ಆಲಿಸ್ಬೇಕಾಗ್ತದೆ. ಇದರಿಂದ ಒಳ್ಳೇದೇನಿದೆ, ಕೆಟ್ಟದ್ದೇನಿದೆ, ಏನು ಅನುಕೂಲ ಆಗ್ತೈತೆ. ಮೊದಲನೇದಾಗಿ ನಾನು ಹೇಳೋದು ಫಸ್ಟು ಡಿಸಿಪ್ಲಿನ್. ಫಸ್ಟು ನೀವೆಲ್ಲ ಗುಂಡಿಗಳು ಹಾಕಿ, ಶರ್ಟ್ಗಳಿಗೆ ಗುಂಡಿಗಳು ಹಾಕಿದ್ರೆ ನಾನು ಮಾತಾಡ್ತೀನಿ, ಇಲ್ಲಾಂದ್ರೆ ನಾನು ಮಾತಾಡಲ್ಲ. ಇದು ಫಸ್ಟು ಡಿಸಿಪ್ಲಿನ್. ಯಾಕೆ ಗೊತ್ತಾ? ಇಷ್ಟು ಜನ ಅಧಿಕಾರಿಗಳು ಕೂತಿದ್ದಾರೆ, ನಾವು ಗುಂಡಿ ಬಿಚ್ಕೊಂಡು ಇಲ್ಲಿ ಕೂತ್ಕೊಂತೀವಿ ಅಂದ್ರೆ ಅದು ನಮಗೆ ಶೋಭೆ ತರಲ್ಲ. ಫಸ್ಟ್ ನಾವು ಕಲಿಬೇಕಾಗಿರೋದು ಸಂಸ್ಕೃತಿ. ಒಬ್ಬ ಮನುಷ್ಯ ದೊಡ್ಡವರಲ್ಲಿ ಚಿಕ್ಕವರಲ್ಲಿ ಗೌರವ ಕೊಡುವಂಥದ್ದು ನಮ್ಮ ಧರ್ಮ. ಇವತ್ತು ಬೀದಿ ಬದಿ ವ್ಯಾಪಾರಿಗಳು ಆಗ್ತಾ ಇರ್ತಕ್ಕಂಥ ಹರಾಸ್ಮೆಂಟ್ ಅಂದ್ರೆ ಕೆಟ್ಟದೇನಾಗ್ತಾ ಇದೆ ಅಂತ ಹೇಳ್ತೀನಿ. ಒಂದು ಹಂಗೆ ಬೇಕ್ರಿ ಮುಂದೆ ವ್ಯಾಪಾರ ಮಾಡ್ತೀರಾ, ಆ ಬೇಕ್ರಿನಿಗೆ ಸಬ್ ಬಾಡಿಗೆ ಕೊಡ್ತಾ ಇದ್ದೀರಾ, ಇಲ್ಲ ಅವ್ನ ಮನೆ ಪುಕ್ಕಟೆ ತರಕಾರಿ ಕೊಡ್ತಾ ಇದ್ದೀರಾ. ಇದು ನಾವು ವೇಸ್ಟ್. ನಿಮಗೆ ನೀವು ಕಷ್ಟ ಬಿದ್ದು ನೀವು ದುಡಿಬೇಕು. ಬೀದಿಲಿ ಹಲವಾರು ಇದೆ. ಚಿಕ್ಕಬಾಣಾವರ ಈ ಬೇ ಭಾಗದಲ್ಲಿ ನನ್ನ ಗಮನದಲ್ಲಿದ್ದಂಗೆ ಒಂದು ಬೇಕ್ರಿ ಮುಂದೆ ಒಂದು ತಳ್ಳಗಾಡಿ ಇಟ್ಕೊಂಡು ರೋಡಲ್ಲಿ ಇಟ್ಕೊಂಡು ಮಾರಿದ್ರು ಅವ್ರಿಗೆ ದಿನಕ್ಕೆ ಇಪ್ಪತ್ತು ರೂಪಾಯೋ ಐವತ್ತು ರೂಪಾಯೋ ಕೊಡಬೇಕು. ಈಗ ನಮ್ಮ ರೈಲ್ವೆ ಟ್ರ್ಯಾಕ್ ಪಕ್ಕದಲ್ಲಿ ರೈಲ್ವೆ ಪ್ರಾಪರ್ಟಿಲಿ ಮೀನು ಮತ್ತೆ ಇನ್ನೊಂದು ಮಾರ್ತಾರೆ. ಆ ಕಡೆ ಎದುರುಗಡೆ ಜಮೀನವನು ತಿಂಗ್ಳಿಗೆ ನನ್ಗೆ ಇಷ್ಟು ಸಾವಿರ ಬಾಡಿಗೆ ಕೊಡಬೇಕು ಅಂತ ತಗೊಂತಾರೆ. ಎಲ್ಲ ನನ್ನ ಗಮನದಲ್ಲಿ. ಹಂಗಾಗಿ ಈ ಒಂದು ಕಾರ್ಯಕ್ರಮನ ತುರ್ತಾಗಿ ಮಾಡಲೇಬೇಕು ಸರ್, ಹಿಂಗೆಲ್ಲ ಹಿಂಗಿದೆ, ಇದು ತುಂಬಾ ಇದೆ ಅಂದಾಗ ನನಗೂ ಖುಷಿ ಆಯಿತು ನಮ್ಮ ಚೀಫ್ ಆಫೀಸರ್ ಹೇಳಿದ್ದಕ್ಕೆ. ಮತ್ತೊಮ್ಮೆ ನಮ್ಮ ಚೀಫ್ ಚೀಫ್ ಆಫೀಸರ್ಗೆ ಧನ್ಯವಾದ ಹೇಳ್ತಾ, ಫಸ್ಟ್ ನೀವು ಅರ್ತ್ಕೊಳ್ಳಿ, ಯಾವಂಗೋ ಸಬ್ಬಡಿಗೆ ಯಾಕೆ ಕೊಡ್ತೀರಾ? ನೀವು ಕಷ್ಟ ಬಿದ್ದು ಮಾರ್ಕೆಟ್ಗೆ ಹೋಗಿ ಒತ್ತು ತಗೊಂಬಂದು ಇಲ್ಲಿ ಮಾರೋದು ಸಬ್ಬಡಿಗೆ ಕೊಡೋ, ಅದನ್ನು ತಪ್ಪಿಸ್ಕೊಬೇಕು ಫಸ್ಟ್. ನಿಮಗೆ ಆದಂಥ ಒಂದು ಒಂದು ನಿಗದಿ ಜಾಗ ಆದಾಗ ಯಾರೇ ಎಲ್ಲೇ ಬೇಕಾದ್ರೂ ಅಲ್ಲಿಗೆ ಬಂದು ತಗೊಂತಾರೆ. ಅಥವಾ ಇಲ್ಲೆಲ್ಲೋ ಬೀದಿ ರೋಡಲ್ಲಿ ಮಾಡ್ತಿರ್ತೀರಿ, ಯಾವುದೋ ಬಂದು ಗಾಡಿ ಗುತ್ತು, ನಿಮ್ಗೇನೋ ಅಪಘಾತದಲ್ಲಿ ಏನೋ ಕೈಯ ಮುರಿತೋ ಕಾಲ ಮುರಿತೋ ಸಣ್ಣ ಪುಟ್ಟ ಏಟಾಯ್ತು, ನಿಮ್ಗೆ ಏನೂ ಇರಲ್ಲ. ಇದರಲ್ಲೆಲ್ಲ ಇನ್ಸೂರೆನ್ಸು ಇನ್ನೊಂದು ಮತ್ತೊಂದು ಇದೆಲ್ಲ ಅನುಕೂಲ ಇದೆ ನಿಮಗೆ. ಮತ್ತೆ ಸಾಲ ಸೌಲಭ್ಯ, ಇವತ್ತು ನಿಮ್ಗೆ ಯಾರಾದರೂ ಅವನು ಹತ್ತು ಸಾವಿರ ಕೊಟ್ಟರೆ ಸಂಜೆಗೆ ಹನ್ನೊಂದು ಸಾವಿರ ರೂಪಾಯಿ ಅವನಿಗೆ ಕೊಡ್ಬೇಕಾದಿದೆ. ಹನ್ನೊಂದು ಸಾವಿರ ರೂಪಾಯಿ ಅವನಿಗೆ ಕೊಡಬೇಕು. ಹತ್ತು ಸಾವಿರ ಬೆಳಗ್ಗೆ ತೊಗೊಂಡ್ರೆ ಸಂಜೆಗೆ ಹನ್ನೊಂದು ಸಾವಿರ ಕೊಡಬೇಕು ಅಂತ ಒಂದು ನಿಮಗೆ ಸಾಲ. ನಮ್ಗೆ ವ್ಯಾಪಾರ ಮಾಡ್ತೀವಿ ಅಂದಾಗ ಬ್ಯಾಂಕಿಂದ ನೇರವಾಗಿ ಇಮಿಡಿಯೇಟ್ ಹತ್ತು ಸಾವಿರ ಕೊಡೋ ಅಂತ. ಬನ್ನಿ ಸರ್, ಯಾರು ಬಂದಿದ್ದಾರೆ?
ಬನ್ನಿ ಸರ್.
ನೀವೇನಾ?
ಯಾರು ಯಾರು ಸ್ಟೇಷನ್ ಯಾರು
ಯಾರು ಇಲ್ವಾ? ಬನ್ನಿ ಬರ್ರಿ ಬನ್ನಿ.
ಪರವಾಗಿಲ್ಲ,
ಇಲ್ಲ ಇಲ್ಲೇ ತೊಗೊಳ್ಳಿ, ಇಲ್ಲೇ ತೊಗೊಳ್ಳಿ, ಬನ್ನಿ ಬನ್ನಿ ಬನ್ನಿ. ಸಾಹೇಬ್ರು ಫೋನ್ ಮಾಡಿದ್ದೆ. ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಹಾ, ಹತ್ತು ಸಾವಿರ ರೂಪಾಯಿ ಇಲ್ಲಿ ನೀವು ಅವ್ರ ಹತ್ರ ಇಸ್ಕೊಂಡು ಸಂಜೆಗೆ ಹನ್ನೊಂದು ಸಾವಿರ ಕೊಡ್ತೀರಾ. ಅದೇ ಹತ್ತು ಸಾವಿರ ರೂಪಾಯಿ ಬ್ಯಾಂಕಲ್ಲಿ ತಗೊಂಡು ನೀವು ಕರೆಕ್ಟಾಗಿ ಸಾಲ ತೀರಿಸಿದ್ರೆ ನಿಮ್ಗೆ ಇಪ್ಪತ್ತಾಗುತ್ತೆ, ಐವತ್ತಾಗುತ್ತೆ, ಲಕ್ಷ ರೂಪಾಯಿ ಆಗುತ್ತೆ. ಅಂದ್ರೆ ಬ್ಯಾಂಕಿಂದ ನಿಮ್ಗೆ ನೇರವಾಗಿ ಈ ಒಂದು ಮೆಂಬರ್ಶಿಪ್ ಮತ್ತೆ ನಿಮ್ಗೆ I D card, ನಿಮ್ಮ ಪ್ರಮಾಣ ಪತ್ರ ಆಯ್ತು ಅಂದ್ರೆ ಸರ್ಕಾರದಿಂದ ನಿಮ್ಗೆ ಎಲ್ಲ ಸವಲತ್ತು ಸಿಗ್ತೈತೆ, ಸ್ಥಳೀಯ ಸಂಸ್ಥೆಯಿಂದ ಎಲ್ಲ ಸಹಕಾರ ಸಿಗ್ತೈತೆ. ಹಂಗಾಗಿ ಅನುಕೂಲ ನಿಮ್ಗೆ ಇದ ಅದ.
ಅಯ್ಯ ಬಿಡ್ರಿ ನಾವೇನೋ ಮಾಡ್ಕೊಂತೀವಿ ಅಂದ್ರೆ ಟ್ರಾಫಿಕ್ನವ್ರು ಬರ್ತಾರೆ, ಇಲ್ಲಿಂದ ಅಲ್ಲೆಲ್ಲ ಎತ್ತಿಸ್ತಾರೆ. ನೀವು ಕೇಳಕ್ ನಿಮ್ಗೆ ಯಾರಿಗೂ ಆಗಲ್ಲ, ನಮ್ಮ ಕೈಯಿಂದನೂ ಆಗಲ್ಲ. ಹಾಗಾಗಿ ಒಂದು ಎಲ್ಲ ಒಂದು ಕಮಿಟಿ ಮಾಡಿ ವಿವಿಧ ಇಲಾಖೆ ಅಧಿಕಾರಿಗಳು, ಯಾವ್ಯಾವ ಇವರು ಪೊಲೀಸ್ನವರು, ನಾವು ಎನ್ ಜಿ ಒಸ್ ಎಲ್ಲ ಇರೋದ್ರಿಂದ ನಿಮ್ಗೊಂದು ಬಿಗಿ ಆಗುತ್ತೆ, ಒಂದು ನಿಮಗೆ ಭದ್ರತೆ ಸಿಗುತ್ತೆ. ಜಾಗ ನೋಡುವ ಒಂದ್ ಕಡೆ ಎಲ್ಲಿ ಮಾಡ್ಬೋದು ಏನು ಎತ್ತ ಅಂತ ನೋಡ್ಕೊಂಡು ಅದನ್ನೆಲ್ಲ ತೀರ್ಮಾನ ತಗೊಂಡು ಒಂದ್ ಕಡೆ ವ್ಯಾಪಾರ ಸ್ಟಾರ್ಟ್ ಮಾಡಿದಾಗ ನಿಮ್ನ ಯಾರು ಏನು ಎತ್ಸಕ್ಕಾಗಲ್ಲ. ಹಾಗಾಗಿ ನೀವು ಉಳಿತಾಯ ಎಷ್ಟೆಷ್ಟು ಆಗ್ತೈತೆ ಅಂತ ನೀವೇ ಎರಡು ನಿಮಿಷ ಯೋಚನೆ ಮಾಡಿ ಲೆಕ್ಕ ಹಾಕೊಳ್ಳಿ. ಪುಕ್ಕಟೆ ಯಾರು ಕೊಡಲ್ಲ. ನಮ್ಮ ಅಣ್ಣಂತ ಕಾಸು ಕೇಳಿದ್ರು ಬ ಹಿಂಸೆನೆ. ಬ್ಯಾಂಕಿಂದ ಅಷ್ಟು ಕೊಡ್ತಾರೆ ಅಂದ್ರೆ ಸರ್ಕಾರ ಅಷ್ಟೆಲ್ಲ ಸೌಲಭ್ಯ ಕೊಡ್ತಾ ಐತೆ ಅಂದ್ರೆ ನಮ್ಮವ್ರು ಉಪಯೋಗಿಸ್ಕೊಳಕ್ ಆಗ್ತಾ ಇಲ್ಲ. ಹಂಗಾಗಿ ಇಲ್ಲಿ ಎಷ್ಟೆಷ್ಟು ಜನ ಇದ್ದಾರೆ ನೀವುಗಳೇ ಹೇಳ್ಬೇಕು, ಇಲ್ಲಿ ಎಷ್ಟು ಜನ ಇದ್ದೀರಾ ನೆಕ್ಸ್ಟ್ ಟೈಮು ಇನ್ನೂ ಅಷ್ಟು ಜನಕ್ಕೆ ಅನುಕೂಲ ಯಾರಾದ್ರೂ ತಗೊಳ್ಳಿ. ನಮ್ಮನೆ ಆಸ್ತಿ ಬರ್ಕೊಡ್ತಾ ಇಲ್ಲ, ನಮ್ಮನೆ ಆಸ್ತಿ ಕೊಡ್ತಾ ಇಲ್ಲ, ನಿಮ್ಮ ಹಕ್ಕು ಸರ್ಕಾರ ಕೊಟ್ಟಿದೆ, ಅದು ನಿಮ್ಮ ಹಕ್ಕು ನೀವು ತಗೊಂತಾ ಇದ್ದೀರಾ. ಹಂಗಾಗಿ ನಿಮ್ಗೆ ಬರ್ಬೇಕಾದಂತಹ ಸಹಾಯಧನ ಆಗ್ಲಿ ಅಥವಾ ನೀವು ಬರ್ಬೇಕಾದಂತಹ ಮೂಲಭೂತ ಸೌಕರ್ಯನ ಅದನ್ನೆಲ್ಲ ನಾವು ಮಾಡ್ಕೊಡಕ್ಕೆ ನಾವೆಲ್ಲ ರೆಡಿ ಇರ್ತೀವಿ. ಅಧಿಕಾರಿಗಳು ನಾವೆಲ್ಲ ಸೇರಿ ಅದನ್ನ ಮಾಡ್ಕೊಡಕ್ಕೆ ಉಪಯೋಗಿಸ್ಕೊಳೋಂಥದ್ದು ನಿಮಗ್ ಬೇಕು. ಉಪಯೋಗಿಸ್ಕೊಳೋಂಥ ಇದು ನಿಮ್ಮಲ್ಲಿ ಬಂತು ಅಂದ್ರೆ ನಿಮ್ಗೆಲ್ಲ ಹರಾಸ್ಮೆಂಟು ತಪ್ಪೈತೆ, ಅಂಗಡಿಯಲ್ಲಿ ಹರಾಸ್ಮೆಂಟ್ ತಪ್ಪೈತೆ, ಬಾಡಿಗೆ ಕಟ್ಟಂಗಿರಲ್ಲ, ಯಾವನೇ ಒಂದು ದುಡ್ಡು ಕೊಡಂಗಿರಲ್ಲ. ನಾನು ಹಿಂಗ್ ಬಂದೆ ಅಂದ್ರೆ ನನಗ್ ಬೇರೆ ತರಕಾರಿ ಕೊಡ್ಬೇಕು, ಇನ್ನೊಬ್ಬ ಯಾರೋ ಬರ್ತಾನೆ ಅಂದ್ರೆ ಅವನು ತರಕಾರಿ ಕೊಡ್ಬೇಕು, ಇಲ್ಲಾಂದ್ರೆ ಎತ್ತಿಸ್ತೀನಿ ಅಂತಾನೆ. ಅರವತ್ತು ರೂಪಾಯಿ ಹುಳ್ಳಿಕಾಯಿ ಮಾರ್ತಿರ್ತೀರ, ನಿಮ್ಗೆ ಐವತ್ತು ರೂಪಾಯಿ ಬಿದ್ದಿರ್ತೈತೆ, ಚಿಕ್ಕಣ್ಣ ಬಂದ್ರೆ ನಲವತ್ತು ರೂಪಾಯಿ ಕೊಡ್ಬೇಕು, ಇಲ್ಲಾಂದ್ರೆ ಎತ್ತಿಸ್ತೆ. ಇವೆಲ್ಲ ಹರಾಸ್ಮೆಂಟ್ ಕಮ್ಮಿ ಆಗಿದೆ. ಇದನ್ನ ಫಸ್ಟ್ ನೀವು ಅದನ್ನ ಕಮ್ಮಿ ಮಾಡ್ಬೇಕು. ಅವ್ರು ಯಾರೇ ಆಗಿರ್ಲಿ, ನಿಗದಿತ ಬೆಲೆ ಏನಿದೆ ಆ ಬೆಲೆಗೆ ಅವ್ನು ತಗೊಂಡೋಗಿ ತಿನ್ಬೇಕು. ಆ ಒಂದು ಇದನ್ನ ತಪ್ಪಿಸ್ಕೋಬೇಕು. ನಿಮ್ಗೆ ಗೊತ್ತಾಗ್ಲಿಲ್ಲ ಅಂದ್ರೆ ಒಂದಲ್ಲ ಹತ್ತು ಸರಿ ಮೇಡಮ್ ಅವರು ಮತ್ತೆ ನಮ್ಮ ವೆಂಕಟೇಶ್ ಸರ್ ಆಫೀಸಲ್ಲಿ ಯಾವಾಗೂ ಇರ್ತಾರೆ, ಅದ್ರ ಬಗ್ಗೆ ಏನೇನಿದೆ ಅಂತ ತಿಳ್ಕೊಳ್ಳಿ. ನಿಮಗ್ ಗೊತ್ತಾಗ್ಲಿಲ್ಲ ನಿಮ್ಮ ಮಕ್ಳುಗಳು ಇರ್ತಾರೆ, ಯಜಮಾನರುಗಳು ಇರ್ತಾರೆ, ಒಂದ್ಸರಿ ಚರ್ಚೆ ಮಾಡಿ ಅವ್ರ ಹತ್ರ ಏನೇನ್ ಮಾಡ್ಕೊಬೋದು ಅಂತ ತಿಳ್ಕೊಳ್ಳಿ. ಇಲ್ಲ ಕಮಿಟಿ ಸದಸ್ಯರು ಇರ್ತಾರೆ, ಅವ್ರ ಹತ್ರ ಹೋಗಿ ಕೂತ್ಕೊಂಡು ತಿಳ್ಕೊಂಡು ಈ ಉಪಯೋಗನ ಪಡ್ಕೊಂಡು ಉತ್ತಮ ರೀತಿಲಿ ಬೀದಿ ಬದಿ ವ್ಯಾಪಾರಿಗಳು ಅಂದ್ರೆ ಏನೋ ಒಂದು ನಿರ್ಲಕ್ಷ್ಯವಾಗಿ ಅಂತ ಇರ ಇದು ಮಾಡ್ತಿರ್ತಾರೆ. ನಿಜವಾಗೂ ಘನವಂತ ಸರ್ಕಾರಗಳು ಇವತ್ತು ಬೀದಿ ಬದಿ ವ್ಯಾಪಾರಿಗಳು ಕೊಟ್ಟಿರ್ತಕ್ಕಂಥ ಗಮನ ಹರಿಸಿರ್ತಕ್ಕಂಥ ವಿಚಾರ ಇದು ದೊಡ್ಡ ದೊಡ್ಡದಿದು. ಇವತ್ತು ಬೀದಿ ಬದಿ ವ್ಯಾಪಾರಿ ಅಂದ್ರೆ ಏನ್ ಕಳ್ತನ ಮಾಡ್ತಿಲ್ಲ ನೀವು, ಯಾರಿಗೇನ್ ಮೋಸ ಮಾಡ್ತಾ ಇಲ್ಲ, ನೀವು ಶ್ರಮ ಮಾಡಿ ಶ್ರಮ ಬಿದ್ದು ನೀವು ದುಡಿತಾ ಇದ್ದೀರಾ. ಹಂಗಂತ ನೀವು ಶ್ರಮ ಪಟ್ಟಿರೋದಕ್ಕೆ ಸರ್ಕಾರನೂ ಸಹ ನಿಮ್ಗೆ ಫಲ ಕೊಡ್ತಾ ಇದೆ. ಆ ಫಲನ ನಮ್ಮ ಸ್ಥಳೀಯ ಸಂಸ್ಥೆಯಿಂದ ಉಪಯೋಗಿಸ್ಕೊಬೇಕು. ಗೊತ್ತಾಗ್ಲಿಲ್ಲ ಅಂದ್ರೆ ಮತ್ತೊಮ್ಮೆ ಹೇಳ್ತೀನಿ, ಅಧಿಕಾರಿಗಳ ಹತ್ರ ಚರ್ಚೆ ಮಾಡಿ ತಿಳ್ಕೊಳ್ಳಿ. ಮುಂದಿನ ದಿನದಲ್ಲಿ ನಿಮ್ಮ ಅಕ್ಕಪಕ್ಕದಲ್ಲಿ ವ್ಯಾಪಾರ ಮಾಡೋರಿಗೆ ಇದೆ ಅಂತ ಹೇಳಿ ಅದೆಲ್ಲ ನೋಡೋಣ. ಸುಸಜ್ಜಿತವಾಗಿ ಎಲ್ಲಿ ಅನುಕೂಲ ಆಗುತ್ತೆ, ಎಲ್ಲಿ ವ್ಯಾಪಾರ ಆಗುತ್ತೆ ಏನು ಅಂತ ಅದನ್ನ ನೋಡ್ಬಿಟ್ಟು ನಾವೆಲ್ಲ ಕೂತ್ಕೊಂಡು ಒಂದು ತೀರ್ಮಾನ ತಗೋಣ ಅಂತ ಹೇಳ್ತಾ ಎರಡು ಮಾತು ಮುಗಿಸಿ. ಜೈ ಹಿಂದ್, ಜೈ ಭಾರತ್, ಜೈ ಕರ್ನಾಟಕ.
ಬೀದಿ ಬದಿ ವ್ಯಾಪಾರ.